Hello friends, welcome to my channel. ಇನ್ನೂ ಯಾರ್ಯಾರು ನನ್ನ ಚಾನಲ್ ನೋಡು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮ್ಗೆ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ಮೆಸೇಜ್ ಮಾಡೋದು ತಪ್ಪುತ್ತೆ, ಅಕ್ಕ ನಿಮ್ಮ ವಿಡಿಯೋ ನಮಗೆ ಬರ್ತಾ ಇಲ್ಲ ಅಂತ. ಸೊ ಆಲ್ ಅಂತ ಸೆಲೆಕ್ಟ್ ಮಾಡಿ, ನಮ್ಮ ವಿಡಿಯೋ ಫುಲ್ಲು ನಿಮಗೆ ಬರುತ್ತೆ. ಸೊ ಇವತ್ತು ನಾವು ನಮ್ಮ ಹುಟ್ಟೂರಿಗೆ ಹೋಗಿದ್ದೀವಿ. ನಮ್ಮ ಹುಟ್ಟೂರಿಗೆ ಹೋಗಿ ನಮ್ಮ ಅತ್ತೆ ಮನೆಗೆ ಹೋಗಿದ್ವಿ. ಸೊ ಹಾಡು ಹರಟೆ ಸ್ವಲ್ಪ ಹೊತ್ತೆಲ್ಲ ಚರ್ಚ್ ಮುಗಿಸ್ಕೊಂಡು ನಾವು ಹೋದ್ಮೇಲೆ ಮಧ್ಯಾಹ್ನ ಆಗಿತ್ತು. ಮಧ್ಯಾಹ್ನ ಆಗೋದಕ್ಕೆ ನಮ್ಮ ಅತ್ತೆ ಬಿರಿಯಾನಿ ಮಾಡಿ, ಮಟನ್ ಗೊಜ್ಜು, ಚಿಕನ್ ಗೊಜ್ಜು ಮತ್ತು ಚಿಕನ್ ಕಬಾಬ್ ಎಲ್ಲ ಮಾಡಿದರು. ತಿಂದು ಮತ್ತು ನಮ್ಮದು ಕೈ ತೋಟಕ್ಕೆ ಹೋಗಿದ್ವಿ. ನಮ್ಮ ತೋಟದಲ್ಲಿ ಏನೇನೈತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಅಲ್ಲಿ ನೀವು ನೋಡ್ಬೋದು, ನಿಮ್ಗೆ ಏನೇನು ಬೇಕೋ ಎಲ್ಲ ಅಲ್ಲೇ ಸಿಗುತ್ತೆ. ಸೊ ಅಷ್ಟು ಚೆನ್ನಾಗಿ ನಾವು ಮೇಂಟೈನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡಿ, ಫಸ್ಟ್ ಇದು ಎಗ್ ಫ್ರೂಟ್ ಫ್ರೆಂಡ್ಸ್. ಇದು ಅತಿ ವಿರಳವಾದ ಹಣ್ಣು, ಅಂದರೆ ಅಷ್ಟು ಕ್ಯಾಲೋರೀಸ್ ಇರುತ್ತಂತೆ ಅದರಲ್ಲಿ. ಫಸ್ಟ್ ಟೈಮ್ ನಾವು ನೋಡಿದ್ದು. ತುಂಬ ಚೆನ್ನಾಗಿರುತ್ತೆ ಹಣ್ಣು. ನಾವು ತಿಂದ್ವಿ ಕೂಡ, ಸೂಪರಾಗಿರುತ್ತೆ, ಮಾವಿನ ಹಣ್ಣು ಥರ ಇರುತ್ತೆ. ಮತ್ತು ಗಿಡದಲ್ಲಿ ತುಂಬ ದಾಸವಾಳ ಹೂವು ಇತ್ತು. ಮತ್ತು ಇದು ಪಲಾವ್ ಎಲೆ, ಅಲ್ಲಿ ಅಷ್ಟು ಬೈಲೆಲ್ಲ ಹರಡಿದೆ ಪಲಾವ್ ಎಲೆ. ಮತ್ತು ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಗಿಡ ನಾನು ತೋರಿಸ್ತಾ ಇದ್ದೀನಲ್ಲ, ಅದು ಒಂದು ಸುಮ್ಮನೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ ಅದು ಸೈಡಲ್ಲಿ ಮುಳ್ಳಿರುತ್ತೆ, ಅದು ಸ್ಪೆಷಾಲಿಟಿ ಅದ್ರದ್ದು ಗಿಡದ್ದು. ಮತ್ತು ಇಲ್ಲಿ ನೋಡಿ ರೋಸಾ ಗಿಡಗಳು, ಮತ್ತು ಇದು ತಾವರೆ ಹಾಕಿದ್ದಾರೆ, ತಾವರೆ ಗಿಡ. ಇದು ಒಂಥರ ಹೂವು ಬಿಡುತ್ತೆ, ವೈಟ್ ಜಾಜಿ ಮಲ್ಲೆ ಅಂತಾರೆ ಅದು. ಮತ್ತು ನೋಡಿ ರೋಸಾ ಗಿಡಗಳು, ಅದಷ್ಟು ಫುಲ್ಲು ರೋಸಾ ಗಿಡ. ಏನು ವೇಸ್ಟ್ ಮಾಡಿಲ್ಲ. ಟೈರ್ ಸಿಕ್ಕಿದರೆ ಟೈರಲ್ಲಿಟ್ಟು ಮಣ್ಣಾಕಿ ಆ ಟೈರ್ ಒಳಗಡೆ ಗಿಡ ಬೆಳೆದಿದ್ದಾರೆ. ಮತ್ತು ನೋಡಿ ಪಿಂಕ್ ಕಲರ್ದು ಹೂವು, ಎಲ್ಲ ಹೂವು ನಮ್ಗೆ ಅಲ್ಲಿ ನಿಂತರೆ ಸಾಕು, ಕಣ್ಣು ಹಂಗೆ ತಂಪಾಗುತ್ತೆ, ಮನಸ್ಸು ಎಲ್ಲ ತಂಪಾಗುತ್ತೆ. ಮತ್ತು ಇದು ನೋಡಿ ಫ್ರೆಂಡ್ಸ್, ಇದು ಬುಡ್ಡೆಕಾಯಿ ಅಂತಾರೆ ನಮ್ಮ ಕಡೆ ಆಡು ಭಾಷೆಯಲ್ಲಿ. ಸ್ಪೆಷಾಲಿಟಿ ಏನಂದರೆ ಸುಮ್ಮನೆ ಮುಟ್ಟಿದ್ರೆ ಸಾಕು, ಅದು ಶಂಕ ಟೈಪು ಸುತ್ಕೊಳ್ತದೆ ನೋಡಿ. ಸುಮ್ಮನೆ ಟಚ್ ಮಾಡಿದ್ರೆ ಸಾಕು, ಶಂಕ ಟೈಪಲ್ಲಿ ಅದು ಸುತ್ಕೊಳ್ತದೆ. ಆಲ್ಮೋಸ್ಟ್ ನೀವು ನೋಡಿದ್ದೀರೋ ನೋಡಿಲ್ಲ ಗೊತ್ತಿಲ್ಲ, ಬಟ್ ಇದು ನಮ್ಮ ಹಳ್ಳಿ ಕಡೆ ತುಂಬಾ ಇದೆ. ಎಲ್ಲ ಮನೆ ಥರವೂ ಇದೆ, ಅಂದರೆ ಬೈಲಲ್ಲೆಲ್ಲ ಬೆಳೆದಿರುತ್ತೆ ಅದು. ನಮ್ಮ ಅತ್ತೆ ಅಲ್ಲಿ ಗಿಡನೇ ಹಾಕಿಟ್ಟಿದ್ದಾರೆ. ನಾವು ನೀರಲ್ಲಿ ಹಿಡಿಯೋಕ್ಕೆ ಹೋಗುವಾಗ ಅಲ್ಲಿ ಲ್ಯಾಂಡ್ ಅಂತ ಇತ್ತು, ಸೊ ಅಲ್ಲೂ ಅದೇ ಥರ ಇತ್ತು. ಮುಟ್ಟಿದ್ರೆ ಸಖತ್ ಸುತ್ಕೊಳ್ಳೋದು. ಇದು ಪನ್ನೀರ್ ಕಾಯಿ ನೋಡಿ, ಪನ್ನೀರ್ ಹಣ್ಣು ಬಿಟ್ಟಿದೆ. ಹಣ್ಣು ಯಾವುದೂ ಹಣ್ಣಾಗಿರಲಿಲ್ಲ. ಮತ್ತು ಇದು ನೋಡಿ ಫ್ರೆಂಡ್ಸ್, ಫುಲ್ಲು ಕಾಂಡನೇ ಇರುತ್ತೆ, ಮಧ್ಯೆ ಮಧ್ಯೆ ಒಂದೊಂದು ಎಲೆ ಬಿಟ್ಟು ಎಲೆ ಇರುತ್ತೆ. ಇದು ಹೂವು, ಹೂವದೇ ನಿಮಗೆ ಗೊತ್ತಿಲ್ಲ ಫ್ರೆಂಡ್ಸ್, ಅದು ಮರ್ತೋಗ್ಬಿಟ್ಟಿದ್ದೀನಿ. ಇದು ನೋಡಿ, ಇದು ಒಂಥರ ದಾಸವಾಳ ಹೂವು. ಇದು ಹಾವನಂಜಿ ಸೊಪ್ಪು. ಇದು ಅಷ್ಟೇ ಫ್ರೆಂಡ್ಸ್, ಇದು ಸೈಡಾಗೆಲ್ಲ ತೆಂಗಿನ ಗರಿ ಇದ್ದಂಗೆ ಇರುತ್ತೆ, ಸೈಡಲ್ಲಿ ಮುಳ್ಳಿದೆ. ಇದು ಅಷ್ಟೇ ಮುಳ್ಳಿದೆ. ಮತ್ತು ಇದು ನೋಡಿ ಒಂದೆಲಗ, ಒಂದೆಲಗದಲ್ಲಿ ತಂಬುಳಿ, ಚಟ್ನಿ ಮಕ್ಕಳದ್ದು ನೆನಪಿನ ಶಕ್ತಿಗೆ ಮಾಡ್ತಾರಲ್ಲ, ಎಷ್ಟು ಬೆಳೆದಿದೆ ಮತ್ತು ಎಷ್ಟು ಅಗ್ಲಗ್ಲ ಎಲೆ ಇದೆ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಪುದೀನಾಗೆ ಈ ಥರ ಕಂಬಿ, ನಮಗೆ ವೇಸ್ಟ್ ಕಂಬಿ ಯಾವ ಸಿಕ್ಕುತ್ತೋ ಅದು ಪುದೀನ ಮೇಲೆ ಇಟ್ಬಿಟ್ರೆ ಅದು ಅದರೊಳಗಡೆ ಪುದೀನ ಎಲೆ ಮೇಲೆ ಬರುತ್ತೆ, ಕೆಳಗಡೆ ಏನು ಕೊಳ್ತೋಗೋದು ಆ ಥರ ಏನೂ ಆಗೋದಿಲ್ಲ ಫ್ರೆಂಡ್ಸ್. ಇದೊಂದು ಟಿಪ್ಸ್ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ಸೊ ಮತ್ತು ನೋಡಿ, ಒಂದೆಲ್ಗ ಎಷ್ಟು ದೊಡ್ಡ ದೊಡ್ಡ ಎಲೆ ಇತ್ತು ಅಂದರೆ ಫ್ರೆಂಡ್ಸ್, ಅಲ್ಲಿ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ತಂಬುಳಿ ಎಲ್ಲ ಮಾಡ್ಕೋತೀವಲ್ಲ. ಸೊ ನೋಡಿ, ಇದೇ ಥರ ದೊಡ್ಡ ದೊಡ್ಡ ಎಲೆ ಕೆಂಪು ನಾವು ನೆಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸೊ ಪಾಟಲ್ಲಿ ಹಾಕೋದಕ್ಕಿಂತ ನೆಲದಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದಂದರೆ ಎಲ್ಲರಿಗೂ ಉಪಯುಕ್ತ ಆಗೋದು ಫ್ರೆಂಡ್ಸ್, ಏನಂತ ನೋಡ್ತೀರಾ? ಅಮೃತ ನೋನಿ, ಅಮೃತಕ್ಕೆ ಸಮಾನ ಅಮೃತ ನೋನಿ, ಕ್ಯಾನ್ಸರ್ ಪೇಷೆಂಟ್ ನಿವಾರಕ ಅಮೃತ ನೋನಿ. ಲಕ್ಷ್ಮಣ್ ಫಲ ಅಲ್ಲಿತ್ತು ನೋಡಿ, ಗಿಡ ತುಂಬ ಇತ್ತು ಫ್ರೆಂಡ್ಸ್, ಮರದ ತುಂಬ ಅಮೃತ ನೋನಿ ಹಣ್ಣಿತ್ತು. ಸೊ ತುಂಬಾ ಚೆನ್ನಾಗಿತ್ತು, ನಾವು ತುಂಬ ಎಂಜಾಯ್ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಈ travel ವಿಡಿಯೋ ನಿಮ್ಗೆ ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. Thanks for watching, take care, bye bye friends. ನೋಡಿ, ಗಿಡ ತುಂಬ ಇತ್ತು, ನಾವು ತುಂಬ ನೋಡಿ ಖುಷಿಪಟ್ವಿ. ಈ ವಿಡಿಯೋ ನೋಡಿ ನಿಮಗೂ ಖುಷಿಯಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹೇಗೆ ಅನಿಸ್ತಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಗಿಡಗಳ ಮಧ್ಯೆ ಕೂತ್ಕೊಂಡು ಅದರದ್ದು ಗಿಡ ಮರ ಅಲ್ಲಾಡ್ತಿದ್ರೆ ಅದರಲ್ಲಿ ಗಾಳಿ ಬರೋದು ತುಂಬಾ ಚೆನ್ನಾಗಿರುತ್ತಲ್ಲ. ಸೊ ಇನ್ಮೇಲೆ ನಾವು ಡಿಸೈಡ್ ಮಾಡಿದ್ದೀವಿ, ತಿಂಗ್ಳಿಗೊಂದ್ಸತಿ ನಮ್ಮ ಹಳ್ಳಿ ಊರಿಗೆ ಹೋಗ್ಬೇಕಂತ. ಬರ್ತೀರಾ? ನಿಮ್ಮನ್ನು ನಾನು ಕರ್ಕೊಂಡೋಗ್ತೀನಿ, ಅಂದರೆ ಲೈವ್ ಆಗಲ್ಲ, ವೀಡಿಯೋ ಮೂಲಕ. ಓಕೆನಾ? Take care, bye bye, love you.